ಈ ರೈತ ಏನೇ ಕೆಲಸ ಮಾಡಿದ್ರೆ ಅವನಿಗೆ ಆದಾಯ ಇಲ್ಲ. ಅವನು ಕಟಾವು ಮಾಡಿದ ಒಂದು ಗಂಟೆ ತಂದು ಒಂದು ಗಂಟೆಗೆ silage ಮಾಡಿ ಇನ್ನೊಂದು ಮಾಡಿ ಅವ್ನು ಟ್ರಾನ್ಸ್ಫರ್ ಮಾಡಿ ಏನೋ ಮಾಡಿ ಅವ್ನು ದುಡ್ಕೊಂಡ್ಬಿಡ್ತಾನೆ. ರೈತರಿಗೆ ಲಾಭನೇ ಇಲ್ಲ ಸರ್. ಒಂದು ಟನ್ನಿಗೆ ಹತ್ತು ಲೀಟ್ರು ನೀರು, ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಉಪ್ಪು, ಮಿನರಲ್ ಮಿಕ್ಸರು ಎರಡು ಕೆ ಜಿ ಎರಡು ಮಿಕ್ಸ್ ಮಾಡಿಬಿಟ್ಟು ಸೆಪ್ಪೆ ಮೇಲೆಲ್ಲ ಸ್ಪ್ರೇ ಮಾಡ್ತೀವಿ ಸರ್. ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ ಆಮೇಲೆ ಚಾಪ್ ಕಟ್ರಿಗೆ ಹಾಕಿ ಚಾಪ್ ಕಟ್ರಿಗೆ ಹೊಡಿತೀವಿ ಸರ್. ಮತ್ತೆ ಮೇಲೆ ಸ್ಪ್ರೇ ಮಾಡಿರ್ತೀವಿ, ಮೇಲೆ ಹೋದ ತಕ್ಷಣ ಮತ್ತೆ ಚ ಸ್ಪ್ರೇ ಮಾಡ್ತಾ ಇರ್ತಾರೆ ನಮ್ಮರೊಬ್ರು. ಈ ಥರ ಹಾಲು ಹಾಲು ಬರ್ಬೇಕು ಸರ್. ಕಾಳು ಡ್ರೈ ಆದ್ರೆ ಈ ಥರ ಹಾಲು ಇರಲ್ಲ ಸರ್. ಇದರಲ್ಲಿ ಈ ಲಾಕ್ನ ಓಪನ್ ಮಾಡಿ ಈ ಥರ ಹ್ಯಾಂಡ್ ಇದೆ ಸರ್, ಹ್ಯಾಂಡನ್ನ ಈ ಥರ ಎಳ್ಕೊಂತೀವಿ ಈ ಕಡೆ. ಕಿಲೋಮೀಟರ್ ನೋಡ್ಕೊಂಡು ನಾವು ಬ್ಯಾಗ್ ಮೇಲೆ ಬ್ಯಾಗಿಗೆ ಇಷ್ಟಾಗುತ್ತೆ ಅಂತೇಳಿ ಬಾಡಿಗೆನೂ ಹೇಳ್ತೀವಿ ಸರ್. ವೆಹಿಕಲ್ದು ಅಡ್ವಾನ್ಸ್ ಒಂದಿನ ಎರಡು ದಿನ ಟೈಮ್ ತಗೊಂಡು ಅವ್ರಿಗೆ ಮೆಟೀರಿಯಲ್ ಸಪ್ಲೈ ಮಾಡ್ತಾ ಇದ್ದೀವಿ ಸರ್ ಆಲ್ರೆಡಿ. ಸರ್ ನನ್ನ ಹೆಸರು ಅಂಜನ್ ಕುಮಾರ್ ಅಂತೇಳಿ, ಸಣ್ಣಿ ಸಣ್ಣಿ ಅಂತೇಳಿ ಕರೀತಾರೆ ಸರ್. ನಮ್ಮದು ಹೊಸದುರ್ಗ ತಾಲೂಕು ಕೆಲ್ಲೋಡು. ಕೆಲವರಲ್ಲಿ ಸರ್ ಇಲ್ಲಿ ನಾವು ಒಂದು silage ಮಿಷಿನ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ವು ಅಷ್ಟೇ, ಅದು ಮಾಡ್ಬೇಕಂತ ಏನು ಗುರಿ ಇರಲಿಲ್ಲ ಸರ್. ನಾನು ಎಸ್ ಎಲ್ ಸಿ ಮಾತ್ರ ಓದಿರೋದು. ನಾನು ಬೆಂಗಳೂರಲ್ಲಿ ಹದಿನೈದು ವರ್ಷ ಇದ್ದೆ. ಹದಿನೈದು ವರ್ಷದಿಂದ ಬೆಂಗಳೂರಲ್ಲಿದ್ದು ಊರಲ್ಲಿ ಬಂದು ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದಮೇಲೆ ಊರಲ್ಲೇ ಸೆಟ್ಲಾಗಿ ಇವತ್ತು ಇಲ್ಲಿಗೆ ಒಂಬತ್ತು ವರ್ಷ ಆಯ್ತು ಸರ್. ಒಂಬತ್ತು ವರ್ಷದಿಂದ ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀವಿ. ಒಂಬತ್ತು ವರ್ಷ ವ್ಯವಸಾಯದಲ್ಲಿ ನಮ್ಗೆ ಯಾವುದೇ ರೀತಿ ಲಾಭ ಇಲ್ಲ ಸರ್. ಯಾವುದೇ ರೀತಿ ಒಂದು ರೂಪಾಯಿ ಲಾಭ ನೋಡಿಲ್ಲ, ಏನಿಲ್ಲ. ಈ ಮೊನ್ನೆ ನಾವು ಏನು ಉದ್ಯೋಗ ಖಾತ್ರಿಯಲ್ಲಿ ಗ್ರಾಮ ಪಂಚಾಯತಿಲಿ ಉದ್ಯೋಗ ಖಾತ್ರಿಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ವಿ ಸರ್. ಆ ಕೆಲಸ ಮಾಡಿ ಅದರಿಂದ ಮತ್ತೆ ತೋಟದಲ್ಲಿ ಹಿಂಗೆ ಅಡ್ಡಾಡ್ಕೊಂಡು ತೋಟದಲ್ಲಿ ನೀರು ಬಿಡೋದು, ಏನಾದ್ರು ಏನೇ ಬೆಳೆ ಬೆಳೆದ್ರೂ ರೈತರಿಗೆ ಆದಾಯ ಕಮ್ಮಿ ಸರ್. ಹಂಗಾಗಿ ನಾವು ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಯಾರನ್ನ ನೋಡ್ತಾ ಇದ್ದು ಹೊರಗಡೆ ಎಲ್ಲ ಭಾಳ ಕೇಳಿದೀವಿ ಸರ್. ಏನು ಹೇಳಿ ಸಿಂಧಿಯ ಸಗ ಸಾಕಾಣಿಕೆ, ಕುರಿ ಸಾಗಾಣಿಕೆ ಸರ್. ನಾನು ಉದ್ಯೋಗ ಖಾತ್ರಿಯಲ್ಲಿ ಒಂದು ಶೆಡ್ ಮಾಡಿದ್ದೆ ಸರ್, ಕುರಿ ಸಾಗಾಣಿಕೆ ಮಾಡೋದಕ್ಕೆ. ಅದರಿಂದ ಇವಾಗ ಆ ಪಕ್ಕದಲ್ಲಿ ಶೆಡ್ ಇದೆ ಆಲ್ರೆಡಿ, ಅದು ಕುರಿನೇ ಬಿಟ್ಟು ರನ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ನಾವು ನಾಲ್ಕು ಕುರಿ ಮರಿ ಸಾಕಿದ್ವಿ ಸರ್ ಮನೆಯಲ್ಲಿ, ನಾಲ್ಕು ಕುರಿ ಮರಿ. ಅದಕ್ಕೆ ನಾಲ್ಕು ಕುರಿ ಮರಿ ಸಾಕಿ ಆ silage ಬೇರೆ ಕಡೆಯಿಂದ ತರ್ತಾ ಇದ್ದೆ ಸರ್. silage ಬೇರೆ ಕಡೆಯಿಂದ ಯಾಕೆ ತರಬೇಕು ಅನ್ನಿಸ್ತು ಅಂದರೆ, ನಾನು ಒಂದು ಅರ್ಧ ಎಕರೆಯಲ್ಲಿ ಜೋಳ ಹಾಕಿದ್ದೆ ಸರ್, ಮೆಕ್ಕೆಜೋಳನ. ಆ ಮೆಕ್ಕೆಜೋಳನ ಕಟಾವು ಮಾಡಿ ತಾಂಡೋಗಿ ಮಾರಿದ್ವು ಅವ್ರಿಗೆ, ಯಾರಿಗೆ silage ಮಾಡೋರಿಗೆ. ಮಾರಿದಾಗ ಏನಾಯಿತು, ಈ ರೈತ ಏನೇ ಕೆಲಸ ಮಾಡಿದ್ರೆ ಅವನಿಗೆ ಆದಾಯ ಇಲ್ಲ. ಅವನು ಕಟಾವು ಮಾಡಿದ ಒಂದು ಗಂಟೆ ತಂದು ಒಂದು ಗಂಟೆಗೆ silage ಮಾಡಿ ಇನ್ನೊಂದು ಮಾಡಿ ಅವ್ನು ಟ್ರಾನ್ಸ್ಫರ್ ಮಾಡಿ ಏನೋ ಮಾಡಿ ಅವ್ನು ದುಡ್ಕೊಂಡ್ಬಿಡ್ತಾನೆ. ರೈತರಿಗೆ ಲಾಭನೇ ಇಲ್ಲ ಸರ್. ಹಂಗಾಗಿ ನಾವು ಒಂದು ಮಾಡೋಣ, ಇಲ್ಲ ಹೊಸದುರ್ಗ ತಾಲೂಕಲ್ಲಿ ಇಂಥವಕ್ಕೆಲ್ಲ ಆದ್ಯತೆ ಕೊಡ್ತಿಲ್ಲ, ಹಂಗಾಗಿ ಒಂದೆಲ್ಲ ಕೊಡೋಣ ಫಸ್ಟು ನೋಡೋಣ ಮಾಡೋಣ ಅಂತೇಳಿ ಸರ್. ಇಲ್ಲಿ ಸೆಪ್ಪೆ ಸಿಗಲ್ಲ ಜಾಸ್ತಿ. ನಾವು ಹಾಸನ, ಅರಸೀಕೆರೆ, ಮಂಡ್ಯ, ಇದು ಚನ್ನರಾಯಪಟ್ಟಣ ಈ ಕಡೆಯಿಂದ ಎಲ್ಲ ನಾವು ಇವು ತರಿಸ್ತಾ ಇದೀವಿ ಸರ್. ತರಿಸ್ತಾ ಇದ್ದೀವಿ, ಬರ್ತಾರೆ, ಸಪ್ಪೆ ಬರುತ್ತೆ ಮಾಮೂಲಿ. ಸಪ್ಪೆ ಬಂದ್ಬಿಟ್ಟು ಕಟ್ ಕಟಿಂಗ್ ಮಾಡ್ತಾ ಇದೀವಿ. ಇವಾಗ ತುಂಬ ರೇಟ್ ಜಾಸ್ತಿ ಇದೆ ಸರ್. ಇವಾಗ ನಾವು ಏನೇ ಕೆಲಸ ಮಾಡಿದ್ರು ನಾವು ಒಂದು ಕೆ ಜಿಗೆ ಐವತ್ತು ಪೈಸೆ ಉಳಿಸೋದು ಕಷ್ಟ ಆಗುತ್ತೆ ಸರ್. ನಾವೇನು ಮಾಡಲೇಬೇಕು ಅಂತ ಪ್ರಪೋಸಿಗೆ ನಾವು ಇಬ್ಬರು, ನನ್ನ ಫ್ರೆಂಡ್ ಚೇತನ್ ಅಂತ ಇದ್ದಾನೆ, ಮೇಲಾಗಿ ಸಂಬಂಧಿಕರು ವಿತ್ತು ನಾವಿಬ್ಬರು ಫ್ರೆಂಡೇ, ಹಂಗಾಗಿ ಮಾಡಲೇಬೇಕು ಅಂತೇಳಿ ಮಾಡಿದೀವಿ ಸರ್. ಮಾಡಲೇಬೇಕು, ನೋಡೋಣ ಅದರಿಂದ ಏನಾದರೂ ನಾವೇನಾದ್ರು ಲಾಭ ಪಡಿಬೋದಾ ನೋಡೋಣ, ರೈತರಿಗೆ ಏನಾದ್ರು ಅನುಕೂಲ ಆಗುತ್ತಾ, ನಮಗೂ ಅನುಕೂಲ ಆಗುತ್ತಾ ಅಂತ ಯೋಚನೆ ಮಾಡಿದ್ವಿ ಸರ್. ಇವಾಗ ಮಾಡಿ ಸ್ಟಾರ್ಟ್ ಮಾಡಿ ಸರ್. ಮಿಷಿನ್ ಬಂತು, ಬ್ರೆಜಿಲ್ ಕಂಪ್ನಿ ಮಿಷಿನ್ನು. ಮಿಷಿನ್ ಬಂದಮೇಲೆ ನಾವು ನೋಡ್ಕೊಂಡಿದ್ವಿ ಸರ್ ಎಲ್ಲ ಅದನ್ನು ಅನುಭವ. ಯಾಕೆ ನಮ್ಮವೇ ಆದ ನಾಲ್ಕು ಹೇಳ್ದೆ ನಿಮಗೆ, ನಾಲ್ಕು ಕುರಿ ಇದ್ದು, ನಾಲ್ಕು ಕುರಿಗೆ ನಾನು ಬೇರೆ ಕಡೆ silage ತಂದು ಹಾಕಿದೆ, ಚೆನ್ನಾಗಿ ಮೇಯಿತು. ನಾನು ತೋಟಕ್ಕೆ ಎಲ್ಲಿ ಕರ್ಕೊಂಡು ಬಿಡ್ತಾ ಇಲ್ಲ ಅವನ್ನ, ಮನೆಯಲ್ಲೇ ಮೇಯ್ತವೆ. ನಾನು ಸರ್ ಇವ್ರು ಹೇಳಿ ಬೇರೆ ಯಾರು ಹೇಳ್ಬೋದು ಅದಾಗ್ತದೆ ಇದಾಗ್ತಾರೆ ಅಂತ, ನಾನು silage ಹಾಕ್ತಿರೋದು ಸರ್ ಕುರಿಗಳಿಗೆ. ಕಂಟಿನ್ಯೂ silage ಹಾಕ್ತೀನಿ, silage ತಿಂತವೆ, ಏನು ಬೇರೆ ಏನು ಯೂಸ್ ಮಾಡ್ತಿಲ್ಲ. ಚೆನ್ನಾಗಿದ್ದಾವೆ ಕುರಿಗಳು. ನಾಲ್ಕು ಕುರಿ ಇದ್ದು ಎರಡು ಮಾರದೆ ಇಟ್ಕೊಳಕ್ಕಾಗಿಲ್ಲ ಅಂತೇಳಿ ಆಮೇಲೆ silage ಉಪಯೋಗಿಸ್ಕೊಂಡು ಮನೆ ಹತ್ರ ಇದ್ದಾವೆ ಸರ್. ಇವಾಗ ಮಿಷಿನ್ ತರಿಸ್ಬಿಡ್ತೀವಿ ಸರ್ ನಾವು. ಮಿಷಿನ್ ತಂದು ಇನ್ನೇ ಸಪ್ಪೆ ಮಾಮೂಲಿ ಹಾಕೊಂಡಿದೀವಿ, ಸಪ್ಪೆ ಹಾಕೊಂಡಿದೀವಿ ನಾವು. ಇದನ್ನೇ ಮಾಡಬೇಕು ನೋಡೋಣ, ಇದರ ಲಾಭ ಸಿಗ್ಬೋದು ಅಂತಾನೆ ಮಾಡಿದೀವಿ ಸರ್. ಸಪ್ಪೆನ ತರಿಸಿದೀವಿ ಸರ್, ಜೋಳ, ಮೆಕ್ಕೆಜೋಳದ ಸಪ್ಪೆನ ತರಿಸಿದೀವಿ ನಾವು, ಚಂದ್ರಪಾಡಿಂದ ತರಿಸಿ ಹಾಕಿದೀವಿ. ಇದಕ್ಕೆ ಡೈರೆಕ್ಟ್ ಕೊಡಲ್ಲ ಸರ್ ನಾವು ಹಂಗೆ. ಇದಕ್ಕೆ ಡೈರೆಕ್ಟ್ ಯಾವುದೇ ಕಾರಣಕ್ಕೂ ನಾವು ಡೈರೆಕ್ಟ್ ಬರೀ ಸಪ್ಪೆನೆಯ ಚಾಪ್ ಕಟ್ರಿಂಗ್ ಕೊಟ್ಬಿಟ್ಟು ಪ್ಯಾಕ್ ಮಾಡೋ ನೆಸಿ ಇದಿಲ್ಲ ನಮಗೆ. ನಾವು ಇದನ್ನ ಏನ್ ಮಾಡ್ತೀವಿ, ಒಂದು ಟನ್ನಿಗೆ ಹತ್ತು ಲೀಟ್ರು ನೀರು, ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಉಪ್ಪು, ಮಿನರಲ್ ಮಿಕ್ಸರು ಎರಡು ಕೆ ಜಿ ಎರಡು ಮಿಕ್ಸ್ ಮಾಡಿಬಿಟ್ಟು ಸಪ್ಪೆ ಮೇಲೆಲ್ಲ ಸ್ಪ್ರೇ ಮಾಡ್ತೀವಿ ಸರ್. ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ ಆಮೇಲೆ ಚಾಪ್ ಕಟ್ರಿಗೆ ಹಾಕಿ ಚಾಪ್ ಕಟ್ರಿಗೆ ಹೊಡಿತೀವಿ ಸರ್. ಮತ್ತೆ ಮೇಲೆ ಸ್ಪ್ರೇ ಮಾಡಿರ್ತೀವಿ, ಮೇಲೆ ಹೋದ ತಕ್ಷಣ ಮತ್ತೆ ಚ ಸ್ಪ್ರೇ ಮಾಡ್ತಾ ಇರ್ತಾರೆ ನಮ್ಮರೊಬ್ರು, ಸ್ಪ್ರೇ ಮಾಡ್ತಾ ಇರ್ತಾರೆ ಸುಮ್ಮನೆ. ಅವ್ರು ಕಂಟಿನ್ಯೂ ಅವ್ರದ್ದು ಸ್ಪ್ರೇ ಮಾಡೋದೇ ಕೆಲಸ ಸರ್ ಅವ್ರದ್ದು. ಆ ಸ್ಪ್ರೇ ಮಾಡಿ ಎಲ್ಲ ಚಾಪ್ ಕಟ್ರು ಮಾಡಿ ಕ್ಲೀನಾಗಿ ಬಂದು ಪ್ಯಾಕಿಂಗ್ ಆಗಿ ಕಟ್ ಕಳಿಸ್ತೀವಿ ಸರ್. ಇದು ಕಾಳು ಬಲ್ತಿರ್ಬಾರ್ದು ಸರ್, ಹಾಲ್ಗಾಳು ಇರಬೇಕು ನೋಡಿ ಸರ್. ಇದು ಈ ಥರ ಹಾಲು ಹಾಲು ಬರ್ಬೇಕು ಸರ್. ಹಾ
ಏನಕ್ಕೆ ಬರ್ಬೇಕು ಹಾಲಲ್ಲಿ?
ನೋಡ್ರಿ, ಈ ಥರ ಹಾಲು ಹಾಲು ಬಂದ್ರೆ ಮಾತ್ರ ಕಾಳು, ಇದು ಕಾಳು ಡ್ರೈ ಆದ್ರೆ ಈ ತರ ಹಾಲು ಇರಲ್ಲ ಸರ್. ಇದರಲ್ಲಿ ಇದರಲ್ಲಿ ಪ್ರೋಟೀನ್ ಪ್ರೋಟೀನ್ ಅಂಶ ಇದೆಲ್ಲನೂ ಬಹಳ ಇರುತ್ತೆ. ಹಂಗಾಗಿ ಹಾಲು ಜಾಸ್ತಿ ಉತ್ಪನ್ನನೂ ಆಗುತ್ತೆ ಹಸುಗಳಿಗೆ. ಇದೆಲ್ಲ ತಿನ್ನೋದ್ರಿಂದ. ಇದು ಡ್ರೈ ಆದ್ರೆ ಇದ್ರಾಗ ಏನು ಇರಲ್ಲ ಸರ್, ಇದರಲ್ಲಿ ಶಕ್ತಿ ಇರಲ್ಲ, ಡ್ರೈ ಆಗಬಾರ್ದು ಈ ಮೆಟೀರಿಯಲ್. ಇದು ಎಂಬತ್ತೈದು ದಿನ ತೊಂಬತ್ತು ದಿನಕ್ಕೆ ಕಟಾವು ಮಾಡಿದಾರೆ ಸರ್ ನಮ್ಗೆ ಇವರು ಜೋಳನ. ನಾವು ಅಂದ್ ಇಂಥದ್ದಿದ್ರೆ ಮಾತ್ರ ಶಾಂಪಲ್ ತರಿಸ್ಕೊಂತೀವಿ ಸರ್. ಮಿಷಿನ್ ಲೋಡ್ ತಣ ಅದಕ್ಕೆ ಕಂಟ್ರೋಲ್ ಆಗಿ ಎಷ್ಟು ಬೇಕು ಅಷ್ಟೇ ಕೊಡಬೇಕು, ಜಾಸ್ತಿ ಹಾಕಂಗಿಲ್ಲ. ಹಂಗಾಗಿ ಮಾಡ್ತೀವಿ ಸರ್. ಅಲ್ಲಿ ಕಟಿಂಗ್ ಆಗಿ ಮಿಷಿನ್ನು ಸೀದಾ ಮೇಲೆ ಏರಲ್ಲಿ, ಏರಿಂದ ಸೀದಾ ಡ್ರಮ್ಮು ಡ್ರಮ್ ಕಾಣ್ತಾ ಇದೆ ನೋಡಿ ಸರ್ ಅಲ್ಲಿ, ಆ ಡ್ರಮ್ಮಿಗೆ ಬರುತ್ತೆ ಸರ್. ಆ ಡ್ರಮ್ಮಿಂದ ಸೀದಾ ಡೈರೆಕ್ಟು ಆ ಡ್ರಮ್ ತುಂಬಿದ ತಕ್ಷಣ ಇಲ್ಲಿ ಒಂದು ಸಿಗ್ನಲ್ ಕೊಡ್ತೀವಿ ಸರ್. ಇಲ್ಲಿ ನಾವು ಒಂದು ಆರನ್ ಸಿಗ್ನಲ್ ಕೊಡ್ತೀವಿ. ಆರನ್ ಸಿಗ್ನಲ್ ಕೊಟ್ಟ ತಕ್ಷಣ ಇಲ್ಲಿ ಒಂದು ಆರನ್ ಸಿಗ್ನಲ್ ಕೊಡ್ತೀವಿ ಸರ್. ಆರನ್ ಆರನ್ ಸಿಗ್ನಲ್ ಕೊಟ್ಟ ತಕ್ಷಣ ಅಲ್ಲಿ ಸ್ಟಾಪ್ ಮಾಡ್ತಾರೆ ನಮ್ಮವರು.
ಸೆಪ್ಪೆ ಹಾಕೋದನ್ನ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದ ತಕ್ಷಣ ನಾವು ಇಲ್ಲಿ ಲಾಕ್ ಒಂದು ಓಪನ್ ಇದೆ ಸರ್, ಇಲ್ಲಿ ಲಾಕು, ಇಲ್ಲಿ ಲಾಕ್ ಇದೆ ಸರ್. ಈ ಲಾಕ್ನ ಓಪನ್ ಮಾಡಿ ಈ ಥರ ಹ್ಯಾಂಡ್ ಇದೆ ಸರ್, ಹ್ಯಾಂಡನ್ನ ಈ ಥರ ಎಳ್ಕೊಂತೀವಿ ಈ ಕಡೆ, ಅಲ್ಲಲ್ಲ ಈ ಥರ ಲಾಂಗ್ ಎಳ್ಕೊಂತೀವಿ ಸರ್. ಈ ಥರ ಲಾಂಗ್ ಎಳ್ಕೊಂಡು ಆಮೇಲೆ ಪ್ರೆಸ್ಸಿಂಗ್ ಆಗುತ್ತೆ ಸರ್. ಇದು ಮಿಷಿನ್ ಪ್ರೆಸ್ಸಿಂಗ್. ಅದು ಮೇಲೆ ಜಾಕ್ ಇದೆ ಸರ್, ಒಂದು ಹೈಡ್ರಾಲಿಕ್ ಜಾಕ್. ಅದು ಮಿಷಿನ್ ಪ್ರೆಸ್ಸಿಂಗ್ ಆಗಿ ಕ್ಲೀನ್ ಆಗಿ ಬ್ಯಾಗು ಟೈಟಾಗಿ ಇಟ್ಕೊಂಡಿರುತ್ತೆ ಸರ್. ಮಿಷಿನ್ ಪ್ರೆಸ್ಸಿಂಗ್ ಆದ್ರೂ ಕೂಡ ಬ್ಯಾಗ್ ಸ್ಕಿನ್ ಆಗಲ್ಲ ಸರ್, ಯಾವುದೇ ಕಾರಣಕ್ಕೂ ಬ್ಯಾಗ್ ಸ್ಕಿನ್ ಆಗಲ್ಲ. ಆ ಶಕ್ತಿನ ಆ ಪವರ್ ಕೊಟ್ಟಿದ್ದಾನೆ ಈ ಬ್ಯಾಗಿಗೆ. ನೋಡಿ ಸರ್, ಬ್ಯಾಗು ತುಂಬಾ ಚೆನ್ನಾಗಿದೆ. ಲೋಕಲ್ ಬ್ಯಾಗ್ ಹಾಕಿದ್ರೆ ಮಿಷಿನ್ನು ಪ್ರೆಸ್ ಅರವತ್ತೈದು, ಐವತ್ತ ಐವತ್ತೊಂಬತ್ತು, ಅರವತ್ತು ಕೆ ಜಿ, ಅರವತ್ತೊಂದು, ಅರವತ್ನಾಲ್ಕು, ಅರವತ್ತೈದು ಕೆ ಜಿ ತನಕ ಬರುತ್ತೆ. ಅಷ್ಟು ವೆಯ್ಟನ್ನು ಹಿಡ್ಕೋಬೇಕು ಅಂದ್ರೆ ಬ್ಯಾಗ್ ಎಷ್ಟು ಗಟ್ಟಿ ಇರಬೇಕು ನೀವು ಅದನ್ನು ಯೋಚನೆ ಮಾಡಬೇಕು. ಅದು ಯಾವುದೇ ಮಿಷಿನ್ ಮೇಲೆ ಕುಂತಿರಲ್ಲ, ಪ್ರೆಸ್ಸಿಂಗ್ ಆಗಬೇಕಾದ್ರೆ ಮೇಲ್ ಮೇಲೆ ಇರುತ್ತೆ ಕವರ್. ಹಂಗಾಗಿ ಚೆನ್ನಾಗಿದೆ ಸರ್ ಬ್ಯಾಗು, ಬ್ಯಾಗು ಚೆನ್ನಾಗಿದೆ. ಮತ್ತೆ ಇಲ್ಲಿಂದ ಕಟಿಂಗ್ ಆದ ತಕ್ಷಣ ನಾವು ಟ್ಯಾಗ್ ಯೂಸ್ ಮಾಡಿ ಟ್ಯಾಗನ್ನು ಹಾಕಿ ಎಲ್ಲ ಕ್ಲೀನಾಗಿ ಹಾಕ್ತೀವಿ ಸರ್. ಟ್ಯಾಗ್ ಹಾಕಿದ ತಕ್ಷಣ ತೆಗೆದು ಈ ಥರ ಎಲ್ಲ ಸೈಡಿಗೆ ಕ್ಲೀನಾಗಿ ನೀಟಾಗಿ ಹಾಕ್ತೀವಿ ಸರ್. ಮತ್ತೆ ಅದ್ರ ಮೇಲೆ ಕುತ್ಕೊಳ್ಳೋದೇ ಆಗಲಿ ತುಳಿದಾಡೋದೇ ಆಗಲಿ ಮಾಡಬಾರ್ದು ಸರ್ ಬ್ಯಾಗು. ಬ್ಯಾಗು ಯಾಕಂದ್ರೆ ಇದು ಟ್ಯಾಗ್ ಹಾಕಿರ್ತೀವಿ ಅಷ್ಟೇನೆ, ಅದು ಟ್ಯಾಗ್ ಕಿತ್ಕೊಂಡು ಹೋದ್ರೆ ಮತ್ತೆ ಹಿಂಸೆ ಆಗುತ್ತೆ. ಅದು ಮೆಟೀರಿಯಲ್ ಕೆಡಬಾರ್ದು, ಯಾವ ರೀತಿ ಏರ್ ಹೋಗ್ಬಾರ್ದು, ಮೆಟೀರಿಯಲ್ ಯಾವುದೇ ರೀತಿ ಹಾಳಾಗಬಾರ್ದು ಅಂದರೆ ನಾವು ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು ಸರ್. ಈ ಜವಾಬ್ದಾರಿಯಿಂದ ಮಾಡಿದೀವಿ ಅಂದಮೇಲೆ ನಾವು ಎಲ್ಲಿ ಬೇಕಲ್ಲಿ ಬಿಸಾಕೋದು ಏನು, ಒಂದು ನೀಟ್ನೆಸ್ ಕ್ಲೀನ್ ಇರಬೇಕು, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು ಸರ್. ಸರ್ ಇವಾಗ ನಾವು ಮಾರ್ಕೆಟಿಂಗು ಮಾಡಬೇಕು ಅಂತೇಳಿ ನಮಗೆ ತುಂಬ ಈಗ ಆಲ್ರೆಡಿ ಕಾಂಟ್ಯಾಕ್ಟ್ ಇದೆ ಸರ್. ನಾವು ಫೇಸ್ಬುಕ್ಕಲ್ಲಿ ಮಾತ್ರ ಹಾಕಿದ್ದೀವಿ, ಯೂಟ್ಯೂಬಲ್ಲಿ ಹಾಕಿ ಹಾಕ್ತಾ ಹಾಕ್ತಾ ಇದೀವಿ ಸರ್. ಇವಾಗೆಲ್ಲವ ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟಲ್ಲೇ ನಮಗೆ ತುಂಬ ಆರ್ಡರ್ಸ್ ಇದೆ ಸರ್. ನಮಗೆ ಕಸ್ಟಮರ್ಗಳು ನಮಗೆ ಅವ್ರ ಫೋನ್ ರೆಸ್ಪಾನ್ಸ್ ಮಾಡೋಕ್ಕೆ, ಅವ್ರಿಗೆ ಮೆಟೀರಿಯಲ್ ಕೊಡೋಕ್ಕೆ ನಮಗೆ ಟೈಮು ಆಗ್ತಾ ಇಲ್ಲ ಸರ್. ಯಾಕೆಂದ್ರೆ ಇವಾಗ ಬೇಸಿಗೆ ಟೈಮ್ ಸ್ಟಾರ್ಟ್ ಆಯಿತು, ಸೆಪ್ಪೆ ಸಿಗ್ತಾ ಇಲ್ಲ. ಸೆಪ್ಪೆ ಸಿಗ್ಲಿಲ್ಲದ್ರ ಕಾರಣದಿಂದ ನಾವು ಅವರಿಗೆ ಮೆಟೀರಿಯಲ್ ಕೊಡೋಕ್ಕಾಗ್ತಾ ಇಲ್ಲ. ಆದ್ರೂ ಏನೇ ಮ್ಯಾನೇಜ್ ಮಾಡ್ಕೊಂಡು ಅವ್ರಿಗೆ ಅಡ್ವಾನ್ಸ್ ಆಗಿ ಕಾಂಟ್ಯಾಕ್ಟ್ ತಗೊಂಡು ಅಡ್ವಾನ್ಸ್ ಒಂದಿನ ಎರಡು ದಿನ ಟೈಮ್ ತಗೊಂಡು ಅವ್ರಿಗೆ ಮೆಟೀರಿಯಲ್ ಸಪ್ಲೈ ಮಾಡ್ತಾ ಇದ್ದೀವಿ ಸರ್. ಆಲ್ರೆಡಿ ಹಸು ಫಾರಮ್ಗಳಿಗೆ, ಕೋಳಿ ಸಿಂಧಿ ಫಾರಮ್ಗಳಿಗೆ, ಮೇಕೆ ಫಾರಮ್ಗಳಿಗೆ ಕಂಟಿನ್ಯೂ ಕೊಡ್ತಾ ಇದ್ದೀವಿ. ನಮ್ಮ ಆರ್ಡರ್ಸ್ ನಾವು ಕೊಟ್ಟವ್ರಿಗೆ ಯಾರಿಗೂ ಇವತ್ತು ಕಳಿಸಿಲ್ಲ ಅನ್ನಂಗಿಲ್ಲ, ಕಳಿಸ್ತಾ ಇದೀವಿ. ಅವ್ರ ಟೈಮ್ ಕರೆಕ್ಟಾಗಿ ಕ್ಯಾಶ್ ಮಾಡ್ತೀವಿ. ಒಂದಿನ ಎರಡು ದಿನ ಮುಂಚೆ ಹೇಳ್ಬೇಕು ಸರ್ ನಮಗೆ ಆರ್ಡರ್ ಕೊಡೋದಕ್ಕೆ. ಇವಾಗ ನಮ್ಮ ಲೊಕೇಶನಲ್ಲಿ ಬನ್ನಿ ಒಂದ್ಸಲ. ನೀವು ಆರಾಮ್ ಮಾಡ್ಕೊಂಡಿದ್ದಾಗ ಇವಾಗ ನೀವು ಒಂದು ಫಾರಮ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. ನೀವು ಫಾರಂ ಮಾಡಿರೋ ಪರ್ಪಸ್ ಯಾಕೆ, ನೀವು ಒಂದು ನಾಲ್ಕು ಕಾಸು ದುಡಿಬೇಕು ಅಂತೇಳಿ ಮಾಡಿರ್ತೀರ ಆ ಫಾರಮನ್ನು. ಆ ಫಾರಮ್ ನೀವು ನಾಲ್ಕು ಕಾಸು ದುಡಿಬೇಕಂತ ಮಾಡಿರೋ ಉದ್ದೇಶಕ್ಕೆ ನೀವು ಆರಾಮಾದಾಗ ಒಂದಿನ ಬರ್ರಿ ನಮ್ಮ ಹೊಸದುರ್ಗಕ್ಕೆ ಬಂದ್ಬಿಟ್ಟು ನಮಗೊಂದು ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಕೆಲ್ಲೋಡು ಹಳ್ಳಿ, ಅಲ್ಲಿ ಬಂದ್ಬಿಟ್ಟು ನಮ್ಮ ನಂಬರಿಗೆ ಕಾಲ್ ಮಾಡಿರಿ. ನಿಮ್ಮ ನಮ್ಮ ಫಾರಮ್ ಹತ್ರ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಯಾವ ಟೈಪ್ ಮಾಡಿದೀವಿ ಅನ್ನೋದು ಒಂದು ಸ್ವಲ್ಪ ನೋಡ್ರಿ. ಅಲ್ಲಿ ಯಾವ ಸಿಸ್ಟಮ್ ಹೆಂಗೆ ಮಾಡಿದೀವಿ, ಕ್ಲೀನ್ನೆಸ್ ಹೆಂಗೆ ಮಾಡಿದೀವಿ, ಎಲ್ಲ ಅಚ್ಚುಕಟ್ಟಾಗಿ ಹೆಂಗೆ ಮಾಡಿದೀವಿ ಅನ್ನೋದು ಒಂಚೂರು ಬಂದ್ಬಿಟ್ಟು ನೀವೇ ನೋಡ್ಕೊಂಡು ಹೋಗ್ರಿ. ಏನು ಸಮಸ್ಯೆ ಏನಿಲ್ಲ. ಈಗ ನಿಮಗೂ ಅನುಭವ ಆಗುತ್ತೆ, ನಿಮಗೂ ತಿಳ್ಕೊಳ್ಬೇಕು ಅನ್ನೋದು ಭಾಳ ಇರುತ್ತೆ. ನೋಡಿ ಒಂದ್ಸಲ ತಿಳ್ಕೊಂಡು ಅನುಭವ ತಗೊಂಡು ಹೋಗ್ರಿ ಅಂತ ಹೇಳ್ತೀನಿ. ಸ್ಪಾಟಲ್ಲಿ ಏಳು ರೂಪಾಯಿ ಕೊಡ್ತಾ ಇದೀವಿ. ಡಿಲಿವರಿ ಬೇಕಂದ್ರೂ ಕೊಡ್ತೀವಿ ಸರ್. ಕಿಲೋಮೀಟರ್ ನೋಡ್ಕೊಂಡು ನಾವು ಬ್ಯಾಗ್ ಮೇಲೆ ಬ್ಯಾಗಿಗೆ ಇಷ್ಟಾಗುತ್ತೆ ಅಂತೇಳಿ ಬಾಡಿಗೆನೂ ಹೇಳ್ತೀವಿ ಸರ್ ವೆಹಿಕಲ್ದು. ಆ ಬಾಡಿಗೆ ನಮ್ಮ ಏನು ವೆಹಿಕಲ್ ಇಲ್ಲ ಸರ್, ನಾವು ಕಳಿಸ್ತೀವಿ ಬೇರೆ ಗಾಡಿಗಳನ್ನ. ಅವಕ್ಕೆ ಇಷ್ಟಾಗುತ್ತೆ ಒಂದು ಬ್ಯಾಗಿಗೆ ಅರವತ್ತು ಅರವತ್ತೈದು ಕೆ ಜಿ ಬ್ಯಾಗಿಗೆ ಇಷ್ಟು ಬಾಡಿಗೆ ಬರುತ್ತೆ ಸರ್ ನಿಮಗೆ ಅಂತೇಳಿ ಬ್ಯಾಗ್ ಲೆಕ್ಕದಾಗೆ ಹೇಳ್ತೀವಿ. ಮಿನಿಮಮ್ ಈಗ ಸರೌಂಡಿಂಗ್ ಐವತ್ತು ಕಿಲೋಮೀಟ್ರಲ್ಲಿ ಇದ್ದರೆ, ಐವತ್ತು ಕಿಲೋಮೀಟ್ರು ಅರವತ್ತು ಕಿಲೋಮೀಟ್ರ್ ಇದ್ದರೆ ನಾವು ಆ, ಮಾಮೂಲಿ ಡಿಸ್ಕೌಂಟಲ್ಲಿ ಒನ್ ಟನ್ನು, ಒಂದೂವರೆ ಟನ್ನು, ಎರಡು ಟನ್ನು ಸಪ್ಲೈ ಮಾಡ್ಬೋದು ಸರ್ ಬಾಡಿಗೆಗೆ. ಲಾಂಗ್ ಇತ್ತು ಅಂದರೆ ಇನ್ನೂರು ಕಿಲೋಮೀಟ್ರು ಬೆಂಗಳೂರು, ಈ ಕಡೆ ಮಂಗಳೂರು, ಉಡುಪಿ, ಕುಂದಾಪುರ ಈ ಸೈಡೆಲ್ಲ ಬಂತು, ಈ ಥರ ಲಾಂಗ್ ಬಂತು ಅಂದರೆ ನಾವು ಸಪ್ಲೈ ಮಾಡೋಕ್ಕೆ ಸರ್ ಬಾಡಿ ವೆಹಿಕಲ್ ಬಾಡಿಗೆ ಕೊಡೋಕ್ಕಾಗಲ್ಲ, ವೆಹಿಕಲ್ ಬಾಡಿಗೆ ಕೊಡಲ್ಲ. ಹಂಗಾಗಿ ಮಿನಿಮಮ್ ಮೂರುವರೆ ನಾಲ್ಕು ಟನ್ನು ಈ ಟೈಪ್ ಹಾಕ್ಸ್ಕೊಂಡ್ರೆ ನಿಮಗೂ ಬ ಕಮ್ಮಿ ಆಗುತ್ತೆ. ರೈತರಿಗೆಲ್ಲರಿಗೂ ವರ್ಕೌಟ್ ಆಗಬೇಕಂದ್ರೆ ನೀವು ಹೆಚ್ಚಿನ ಜಾಸ್ತಿ ತಗೋಬೇಕಾಗುತ್ತೆ. ಬ್ಯಾಗ್ ಮೇಲೆ ಬರ್ದಿರ್ತೀವಿ ಸರ್, ಇಲ್ಲಿ ತೂಕ ಹಾಕಿ ಬ್ಯಾಗ್ ಮೇಲೆ ಮಾರ್ಕರಲ್ಲಿ ಬರ್ದಿರ್ತೀವಿ, ಇಷ್ಟೇ ಕೆ ಜಿ ಇರುತ್ತೆ. ನೀವು ತೂಕ ಹಾಕೊಳ್ರಿ, ತೂಕ ಹಾಕ್ದಂಗೆ ಲೆಕ್ಕ ಮಾಡ್ಕೊಂತೀರಾ, ನೀವು ಸ್ಪಾಟಿಗೆ ಬಂದು ಲೆಕ್ಕ ಮಾಡಿ ಗಾಡಿ ಅನ್ಲೋಡ್ ಮಾಡಿಸ್ಕೊಂಡು ಅಮೌಂಟ್ ಕೊಟ್ಟು ಕಳಿಸ್ತೀರಾ. ಇಲ್ಲಾಂದ್ರೆ ಫೋನ್ ಪೇ ಏನಾದರೂ ಮಾಡ್ಬೋದು, ನೀವು ಗೂಗಲ್ ಪೇ ಏನಾದ್ರು ಮಾಡ್ಬೋದು, ಅಕೌಂಟ್ಗಾದ್ರು ಡೈರೆಕ್ಟಾಗಿ ಹಾಕ್ಬೋದು ಸರ್.